ಇವರು ನಮ್ಮ ಬೀಗರು, ನಮ್ಮ ಕೃಷ್ಣ ಇದ್ದಾನಲ್ಲ ಅವ್ರ ಅಜ್ಜಿ. ಇವತ್ತು ಪ್ರಥಮ ಏಕಾದಶಿ. ಆಷಾಢದಲ್ಲಿ ಬರೋ ಏಕಾದಶಿ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಇವತ್ತು ಹೋಗಿ ಮುದ್ರೆ ಹಾಕಿಸ್ಕೊಂಡು ಬಂದರು. ತೋರಿಸಿ ಅನ್ನು, ಮುದ್ರೆ ತೋರಿಸಿ ನೋಡಿ. ಮುದ್ರೆ ನನಗೂ ಆಸೆ ಇತ್ತು, ಆದರೆ ನಮ್ಮ ಕೃಷ್ಣನಿಗೆ ಸ್ವಲ್ಪ ಹುಷಾರಿಲ್ದಿರೋ ಕಾರಣ ನಾನು ಹೋಗಲಿಲ್ಲ. ಈಗ ಬಂದರು ಹಾಕಿಸ್ಕೊಂಡು. ಎಲ್ಲಿ ಹಾಕಿಸ್ಕೊಂಡಿದ್ದಾನು ಮುದ್ರೆ?
ಉತ್ತರಾದಿ ಮಠ.
ಉತ್ತರಾದಿ ಮಠಕ್ಕೆ ಹೋಗಿದ್ರು. ನಾನು ಇವರು ಬೀಗ ಬೀಗರು ಅನ್ನೋದಕ್ಕಿಂತ ಫ್ರೆಂಡ್ಸ್ ಥರನೇ ಇದ್ದೀವಿ. ಏನಾದರೂ ಒಂದು ಮಾತಾಡೋದು, ಶೇರ್ ಮಾಡ್ಕೊಳ್ಳೋದು ಈ ಥರ. ಇದು ಒಂದು ಇವತ್ತು ಇವ್ರ ಕೈಲಿ ಹಾಡು ಹೇಳ್ಸೋಣ ಅಂದ್ಕೊಂಡು, ನನಗೆ ಸ್ವಲ್ಪ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ಇವ್ರಿಗೆ ಸ್ವಲ್ಪ ಒಂದು ಇವತ್ತು ವಿಟ್ಲಂದು ಯಾವುದಾದ್ರೂ ಒಂದು ಹಾಡು ಹೇಳಿ ಅನ್ನೋ ಏಕಾದಶಿ ದಿವಸ ಅಂದೆ. ಆಯಿತು, ಅದಕ್ಕೇನಂತ ಹೇಳೋಣ ಅಂತ ಹೇಳಿದ್ರು. ಇವಾಗ ಅವ್ರು ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ರಾಗವಾಗಿ ಹೇಳ್ತಾರೆ ಅಂತೇಳಿ. ಹೇಳಿ ಅನ್ನೋ, ಒಂದು ಹಾಡು ಹೇಳಿ.
ಪುಂಡಲೀಕ ಮುನಿವರದ ನಮಿಪೆ ನಿಮಗೆ, ನೀ ತ್ವರಿತದಲೆನಗೆ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ, ಕರುಣದಿ ಪಿಡಿಕಯ್ಯ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಪುಂಡಲೀಕ ಮುನಿವರದ ನಮಿಪೆ ನಿಮಗೆ, ನೀ ತ್ವರಿತದಲೆನಗೆ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ವನಜ ಭವಾದಿ ಸಮಸ್ತ ಸುರವ್ರಾತ ವಂದಿತ ಶ್ರೀನಾಥ ಪ್ರಣತಾರ್ತಿ ಹರನೆ ಕಾಮಿತ ಫಲದಾತ ಮುನಿಗಣ ಸಂಜಾತ ನೆನೆವ ಜನರ ಮನದೊಳಗೆ ವಿಖ್ಯಾತ ಭುವನಾದಿನಾಥ ಗನ್ನ ಮಹಿಮಯನ್ನ ಒಲಿದು ಪಾಲಿಸಬೇಕು ಮಾತಾ ದಯ ಮಾಡಿ ತ್ವರಿತ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಸುರುಚಿರ ಮಹಿಮನೆ ಭಜ ಕಾಮರ ಧೇನು ವಸುದೇವನ ಸೂನು ಧರಣಿಯೊಳಗೆ ನಮ್ಮ ಹಿರಿಯರನುದ್ಧಾರ ಮಾಡಿದ್ಯೋ ಗಂಭೀರ ದೊರೆಯೇ ನಿನ್ನೊರ ತನ್ಯರನ ನರಿಯೇ ಕೇಳಲು ನರರಿಯೇ ಕರಕರಿ ಭವದೊಳು ಬಿದ್ದು ಬಾಯ್ ಬಿಡು ಪೊರೆಯಂದೂನು ವೇ ಪಾಂಡುರಂಗ.
ತ್ವತ್ಪಾದ ಪಾಲಿಸಯ್ಯ. ಬಂದ ಭವ ಜನರ ಸಾಗರ ಪರಿಮಿತಿ ತೋರಿಸುತಿಹ ರೀತಿ, ಚಂದದಿಂದ ಕರವಿಟ್ಟು ಕಟಿಗಳಲ್ಲಿ ಈ ಸುಕ್ಷೇತ್ರದಲ್ಲಿ ನಿಂದಿಹ ತೀರ ನಿಂದಿಹ ಭೀಮಾ ತೀರ ಚಂದ್ರಭಾಗ ಅಲ್ಲಿಯ ವೈಭೋಗ ತಂದೆ ಶ್ರೀಪತಿ ವಿಠಲ ಸುಖ ಸಿಂಧು ಅನಾಥ ಬಂದೋ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಕರುಣದಿ ಪಿಡಿಕಯ್ಯ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ.
ನೋಡಿದ್ರೆ ಎಷ್ಟು ಚೆನ್ನಾಗಿ ಹಾಡು ಹೇಳಿದ್ರು. Thank you ಅನು, ಎಷ್ಟು ತುಂಬ ಸಪೋರ್ಟ್ ಮಾಡ್ತಾರೆ ನನ್ನ ಯೂಟ್ಯೂಬ್ ಚಾನಲ್ಗೆ. Thank you Anu.
Thank you.